ಬೆಳಗ್ಗಿನ ಸಮಯ ಹೇಮಲತಾ ಅವರು ಅಡುಗೆ ಮನೆಯಲ್ಲಿ ಚಹಾ ಮಾಡುತ್ತಿದ್ದರು. ಆಗ ಅವರ ದೊಡ್ಡ ಸೊಸೆ ಸನ್ನಿಧಿ ಅಡುಗೆ ಮನೆಗೆ ಬಂದು ಅಪಹಾಸ್ಯ ಮಾಡುತ್ತಾ, ಅತ್ತೆ, ಇನ್ನೂ ಚಹಾ ಆಗಿಲ್ಲವೇ? ಇವತ್ತು ಚಹಾ ಆಗುತ್ತದೆಯೋ ಇಲ್ಲವೋ ಅಂತ ಕೇಳಿದಾಗ ಹೇಮಲತಾ ಅವರು ನಗುತ್ತಾ, ಆಯ್ತು ಸೊಸೆ, ನಾಷ್ಟ ಮಾಡುತ್ತಿದ್ದೇನೆ, ಅದಕ್ಕೆ ಲೇಟ್ ಆಗುತ್ತಿದ್ದೆ, ಈಗ ನೋಡಿಲಿ ಚಹಾ ರೆಡಿ ಆಯಿತು ಅಂತ ಹೇಳಿದರು. ಆಗ ಸನ್ನಿಧಿಯು ಲೇವಡಿ ಮಾಡುತ್ತಾ, ನೀವು ನಾಷ್ಟ ತೆಗೆದುಕೊಂಡು ಹೋಗಿ, ನಾನು ಟೀ ತೆಗೆದುಕೊಂಡು ಬರುತ್ತೇನೆ, ಏಕೆಂದರೆ ನನಗೆ ನಿಮ್ಮ ಮೇಲೆ ನಂಬಿಕೆ ಇಲ್ಲ, ಇಂದು ನಾವು ಚಹಾ ಕುಡಿಯುತ್ತೇವೆಯೋ ಇಲ್ಲವೋ ಅಂತ. ಮನೆಯವರೆಲ್ಲ ಹಸಿವಿನಿಂದ ಬಳಲುತ್ತಿದ್ದಾರೆ, ಆದರೆ ನೀವು ನಿಧಾನವಾಗಿ ಕೆಲಸವನ್ನ ಮಾಡುತ್ತಿದ್ದೀರಿ ಅಂತ ಹೇಳಿದಳು. ಆಗ ಹೇಮಲತಾ ಅವರು ನಿಧಾನವಾದ ಧ್ವನಿಯಲ್ಲಿ, ಸೊಸೆ, ಇಂದು ಪ್ರಭು ಬಜ್ಜಿಯನ್ನು ಮಾಡಲು ಹೇಳಿದ್ದ, ಅದರಿಂದಾಗಿ ಸ್ವಲ್ಪ ಲೇಟ್ ಆಯಿತು. ನಾನು ಚಹಾವನ್ನು ಎಷ್ಟು ಬೇಗನೆ ಮಾಡುತ್ತೇನೆ ನಿನಗೆ ಗೊತ್ತಿಲ್ಲವೇ ಅಂತ ಕೇಳಿದಳು. ಆಗ ಸನ್ನಿಧಿ ವ್ಯಂಗ್ಯವಾಗಿ, ಹಾ ಹಾ, ನನಗೆ ಗೊತ್ತು ನೀವು ಎಷ್ಟು ಬೇಗ ಮಾಡುತ್ತೀರಿ ಅಂತ ಅಂತ ಹೇಳುತ್ತಿರುವಾಗ ಅವರ ಮಾತನ್ನು ಕೇಳಿಸಿಕೊಳ್ಳುತ್ತಾ ಪ್ರಭು ಅಡಿಗೆ ಮನೆಗೆ ಬಂದು, ಸನ್ನಿಧಿ, ಅಮ್ಮನ ಜೊತೆ ಹೀಗೇಕೆ ಮಾತನಾಡುತ್ತಿದ್ದೀಯಾ? ಈ ವಯಸ್ಸಿನಲ್ಲಿಯೂ ಕೂಡ ಅಮ್ಮ ನಮಗಾಗಿ ಇಷ್ಟೆಲ್ಲ ಕೆಲಸವನ್ನ ಮಾಡುತ್ತಾಳೆ ಅಂದರೆ ಸ್ವಲ್ಪ ತಿಳಿದುಕೋ. ಇನ್ನೊಂದು ಸಾರಿ ನೀನು ನನ್ನ ತಾಯಿಯ ಬಗ್ಗೆ ಈ ರೀತಿ ಮಾತನಾಡಬೇಡ ಅಂತ ಹೇಳಿದ. ಪತಿಯ ಮಾತನ್ನು ಕೇಳಿದ ಸನ್ನಿಧಿ ಅಪಹಾಸ್ಯ ಮಾಡುತ್ತಾ, ಹಾಗಾದರೆ ಬೇಗ ಬೇಗ ಕೆಲಸ ಮಾಡಲು ನಿಮ್ಮ ತಾಯಿಗೆ ಹೇಳಿ, ಬೇಗನೆ ಮಾಡಲು ಆಗದಿದ್ದರೆ ಒಂದು ಮೂಲೆಯಲ್ಲಿ ಕುಳಿತುಕೋ ಅಂತ ಹೇಳಿ, ಆ ಕೆಲಸವನ್ನು ನಾವೇ ಮಾಡಿಕೊಳ್ಳುತ್ತೇವೆ ಅಂತ ಹೇಳಿ ಸನ್ನಿಧಿ ಚಹಾ ಹಾಗೂ ನಾಷ್ಟ ತೆಗೆದುಕೊಂಡು ಅಡುಗೆ ಮನೆಯಿಂದ ಹೊರಟು ಹೋದಳು. ಆಗ ಪ್ರಭು ತನ್ನ ತಾಯಿಯ ಕಡೆಗೆ ನೋಡುತ್ತಾ, ಅಮ್ಮ, ನೀನು ಕೆಲಸ ಮಾಡುವ ಅವಶ್ಯಕತೆ ಏನಿದೆ? ನೀನು ನಿನ್ನ ರೂಮಿನಲ್ಲಿ ಆರಾಮವಾಗಿ ಇರಬಹುದಲ್ಲ. ನಿನಗೆ ಇಬ್ಬರು ಸೊಸೆಯಂದಿರಿದ್ದಾರೆ, ಅವರು ನಿನಗೆ ಅಡುಗೆಯನ್ನ ಮಾಡಿ ತಂದು ಕೊಡುತ್ತಾರೆ ಅಂತ ತಿಳಿಸಿ ಹೇಳಲು ನೋಡಿದಾಗ ಹೇಮಲತಾ ಅವರು ಏನನ್ನೂ ಹೇಳದೆ ಸುಮ್ಮನೆ ತಮ್ಮ ಚಹಾ ತೆಗೆದುಕೊಂಡು ತಮ್ಮ ರೂಮಿಗೆ ಹೊರಟು ಹೋದರು. ಹಳ್ಳಿಯಲ್ಲಿ ದೊಡ್ಡ ಮನೆಯಲ್ಲಿದ್ದ ಹೇಮಲತಾ ಅವರು ತಮ್ಮ ಪೂರ್ತಿ ಜೀವನವನ್ನು ತಮ್ಮ ಮಕ್ಕಳಾದ ಪ್ರಭು ಹಾಗೂ ಶಿವುಗಾಗಿ ಮುಡುಪಾಗಿಟ್ಟಿದ್ದರು. ತಮ್ಮ ಪತಿಯ ನಿಧನದ ನಂತರ ತಮ್ಮ ಮಕ್ಕಳ ಪಾಲನೆ ಪೋಷಣೆಯಲ್ಲಿ ಯಾವುದೇ ಕೊರತೆಯನ್ನು ಮಾಡಲಿಲ್ಲ. ಆದರೆ ಸಮಯದೊಂದಿಗೆ ಅವರ ಜೀವನದಲ್ಲಿ ಒಂದು ಬದಲಾವಣೆಯಾಯಿತು. ಮಕ್ಕಳ ಮದುವೆಯ ನಂತರ ಯಾವ ರೀತಿಯ ಸೊಸೆಯಂದಿರು ಬಂದಿರಂದರೆ ಆ ಮನೆಯಲ್ಲಿ ನಿಧಾನವಾಗಿ ಹೇಮಲತಾ ಅವರ ಪ್ರಾಮುಖ್ಯತೆ ಕಡಿಮೆಯಾಗುತ್ತಾ ಹೋಯಿತು. ಇದರಿಂದಾಗಿ ಅವರ ಮನಸ್ಸಿನಲ್ಲಿ ಆಳವಾದ ಗಾಯವಾಯಿತು. ರೂಮಿಗೆ ಹೋಗಿ ತಮ್ಮ ಪತಿ ರಾಮಚಂದ್ರ ಅವರ ಫೋಟೋದ ಮುಂದೆ ಕುಳಿತು ಅಳುತ್ತಾ, ರೀ, ಈಗ ನನ್ನ ಸ್ವಂತ ಮಕ್ಕಳು ಕೂಡ ನನ್ನನ್ನು ಹೀಯಾಳಿಸುವಷ್ಟು ಹೊರೆಯಾಗಿದ್ದೇನೆ ನಾನು ಅಂದುಕೊಳ್ಳುತ್ತಾ ಅವರ ತಮ್ಮ ನೆನಪುಗಳ ಅಲೆಗಳನ್ನ ಅನುಭವಿಸಲು ಶುರು ಮಾಡುವಷ್ಟರಲ್ಲಿ ಅವರ ಸೊಸೆ ಸನ್ನಿಧಿ ಹಾಗೂ ಸಂಗೀತ ರೂಮಿಗೆ ಬಂದರು. ಸನ್ನಿಧಿ ರೂಮಿನೊಳಗೆ ಬರುತ್ತಲೇ, ಅತ್ತೆ, ನೀವು ಈ ರೀತಿ ಆರಾಮವಾಗಿ ಕುಳಿತುಕೊಂಡರೆ ಹೇಗೆ? ನಾವು ಪೂರ್ತಿ ದಿನ ಈ ಮನೆಯ ಕೆಲಸವನ್ನ ಮಾಡಬೇಕು. ಸ್ವಲ್ಪ ನೀವು ಕೂಡ ಕೆಲಸದಲ್ಲಿ ನಮಗೆ ಸಹಾಯ ಮಾಡಿ. ಇಷ್ಟು ಆರಾಮವಾಗಿ ಕುಳಿತುಕೊಳ್ಳುವುದು ಒಳ್ಳೆಯದಲ್ಲ ಅಂತ ಹೇಳಿದಳು. ಸಂಗೀತ ಕೂಡ ಅವಳ ಮಾತನ್ನ ಸಮರ್ಥಿಸಿಕೊಳ್ಳುತ್ತಾ, ಹೌದು ಅತ್ತೆ, ನೀವು ಈ ಮನೆಯ ಕೆಲಸದಲ್ಲಿ ಕೈ ಜೋಡಿಸಬೇಕು. ಏಕೆಂದರೆ ಇದು ನಿಮ್ಮ ಮನೆಯಲ್ಲವೇ? ಸುಮ್ಮನೆ ಕುಳಿತುಕೊಂಡಿದ್ದರೆ ಕೆಲಸ ಸಾಗುವುದಿಲ್ಲ. ಈ ರೀತಿ ಕೆಲಸ ಮಾಡದೆ ಕುಳಿತುಕೊಂಡಿದ್ದರೆ ನಿಮ್ಮ ಆರೋಗ್ಯ ಹದಗೆಡುತ್ತದೆ. ನೀವು ಹಾಸಿಗೆ ಹಿಡಿದರೆ ನಿಮ್ಮ ಚಾಕರಿ ಯಾರು ಮಾಡುತ್ತಾರೆ? ನಮಗೆ ಮನೆಯ ಕೆಲಸ ಮಾಡುವುದಕ್ಕೆ ಸಮಯ ಸಾಲುವುದಿಲ್ಲ, ಇನ್ನು ನಿಮ್ಮ ಚಾಕರಿ ಮಾಡುವುದಕ್ಕೆ ಎಲ್ಲಿಂದ ಸಿಗುತ್ತದೆ? ಅದಕ್ಕೆ ನೀವು ಆರಾಮವಾಗಿ ಇರಬೇಕೆಂದರೆ ಸ್ವಲ್ಪ ಕೆಲಸದಲ್ಲಿ ಸಹಾಯ ಮಾಡಿ ಅಂತ ಹೇಳಿದಳು. ಹೇಮಲತಾ ಅವರಿಗೆ ಸೊಸೆಯರ ಮಾತುಗಳು ಮುಳ್ಳು ಚುಚ್ಚಿದಂತಾದವು. ಆದರೂ ತಮ್ಮನ್ನು ತಾವು ಸಮಾಧಾನ ಮಾಡಿಕೊಂಡು, ಸೊಸೆ, ನಾನು ಈ ರೀತಿ ಕುಳಿತುಕೊಳ್ಳಲು ಇಷ್ಟಪಡುವುದಿಲ್ಲ. ನಾನು ಕೆಲಸ ಮಾಡುವುದು ನಿಮಗೆ ಇಷ್ಟವಾಗುವುದಿಲ್ಲವೇನೋ ಅಂತ ನಾನು ಭಾವಿಸಿದ್ದೆ. ಅದಕ್ಕಾಗಿ ನಾನು ನನ್ನ ರೂಮಿನಲ್ಲಿ ಸುಮ್ಮನೆ ಕುಳಿತುಕೊಂಡಿರುತ್ತೇನೆ. ಸೊಸೆ, ಈಗ ಹೇಳಿ, ನಾನು ಯಾವ ಕೆಲಸ ಮಾಡಬೇಕು? ನೀವು ಹೇಳಿದ್ದನ್ನು ನಾನು ಮಾಡುತ್ತೇನೆ ಅಂತ ಹೇಳಿದರು. ಸನ್ನಿಧಿ ತನ್ನ ಅತ್ತೆಯ ಮಾತನ್ನು ಕೇಳಿ, ಅರೆ, ಇದರಲ್ಲಿ ಕೇಳುವುದು ಏನಿದೆ? ಮನೆಯಲ್ಲೇ ಕೆಲಸಗಳಿಗೇನು ಕಮ್ಮಿ ಇಲ್ಲ. ನೀವು ಒಂದು ಕೆಲಸ ಮಾಡಿ, ಬೆಳಗ್ಗೆ ಹಾಗೂ ಸಾಯಂಕಾಲ ಟೀ ಹಾಗೂ ನಾಷ್ಟ ಮಾಡುವುದು ಇಂದಿನಿಂದ ನಿಮ್ಮ ಕೆಲಸ. ಮನೆಯಲ್ಲಿ ನಾವೆಷ್ಟು ಜನ ಇದ್ದೀವಿ ಅಂತ ನಿಮಗೆ ಚೆನ್ನಾಗಿ ಗೊತ್ತಿದೆ. ಎಲ್ಲರಿಗೂ ಸಾಲುವಷ್ಟು ಮಾಡುವುದು ನಿಮಗೆ ಬಿಟ್ಟಿದ್ದು ಅಂತ ಹೇಳಿ ಇಬ್ಬರು ಸೊಸೆಯಂದಿರು ರೂಮಿನಿಂದ ಹೊರಗೆ ಹೋದರು. ಹೇಮಲತಾ ಅವರು ತಮ್ಮ ರೂಮಿನಲ್ಲಿ ಮೌನವಾಗಿ ಕುಳಿತು ಬಿಟ್ಟರು. ಹೀಗೆ ಮೌನವಾಗಿ ಯೋಚಿಸುತ್ತಿರುವಾಗ ಮತ್ತೆ ಬಂದು ಸನ್ನಿಧಿ, ಅತ್ತೆ, ಈಗಾಗಲೇ 1 ಗಂಟೆಯಾಗಿದೆ. ಚಹಾದ ಸಮಯ ಮುಗಿದು ಊಟದ ಸಮಯವಾಗಿದೆ. ಈಗ ನೀವು ಬೇಗನೆ ಅಡುಗೆಯನ್ನ ಮಾಡಿ ಅಂತ ಹೇಳಿದಳು. ಆಗ ಹೇಮಲತಾ ಅವರು ಸನ್ನಿಧಿಯ ಮುಖ ನೋಡುತ್ತಾ, ಹಾ ಸೊಸೆ, ಬರುತ್ತೇನೆ ಅಂತ ಅವರು ಸ್ವಲ್ಪ ನಿದ್ದೆಗಣ್ಣಿನಲ್ಲಿ ಹೇಳಿದಾಗ ಸನ್ನಿಧಿಯು ಕಠೋರವಾದ ಧ್ವನಿಯಲ್ಲಿ, ನಿಮಗೆ ನಿದ್ದೆ ಬಂದರೆ ಮಲಗಿಕೊಳ್ಳಿ, ನಿದ್ದೆ ಮಾಡುವುದನ್ನ ಬಿಟ್ಟು ನಿಮಗೆ ಕೆಲಸವಾದರೂ ಏನಿದೆ? ನಾವು ನಿಮ್ಮ ಸಲುವಾಗಿ ಎಲ್ಲಿಯೂ ಕೂಡ ಹೊರಗಡೆ ಸುತ್ತಾಡಲು ಆಗುತ್ತಿಲ್ಲ. ಯಾವಾಗ ನಾನು ನಿಮ್ಮ ಮಗನಿಗೆ ಹೊರಗಡೆ ಸುತ್ತಾಡಲು ಹೋಗೋಣ ಅಂತ ಕೇಳುತ್ತೇನೋ ಅವರು ಅಮ್ಮ ಒಬ್ಬಳನ್ನೇ ಹೇಗೆ ಬಿಟ್ಟು ಹೋಗುವುದು ಎನ್ನುತ್ತಾರೆ. ಆದರೆ ಸಂಗೀತಾಳ ವಿಷಯಕ್ಕೆ ಬಂದರೆ ಅವಳು ತನ್ನ ಗಂಡನ ಜೊತೆ ಪ್ರತಿದಿನ ವಾಕಿಂಗ್ಗೆ ಹೋಗುತ್ತಾಳೆ ಅಂತ ಹೇಳಿದಳು. ಸನ್ನಿಧಿಯ ಇಂತಹ ಮಾತುಗಳನ್ನು ಕೇಳಿ ಹೇಮಲತಾ ಅವರ ಮನಸ್ಸಿಗೆ ತುಂಬಾ ನೋವಾಯಿತು. ಆಗ ಅವರು, ಸೊಸೆ, ನಾನು ಇಂದು ಪ್ರಭು ಜೊತೆ ಮಾತನಾಡುತ್ತೇನೆ. ಅವನು ನಿನ್ನನ್ನು ಎಲ್ಲಿಯಾದರೂ ಹೊರಗೆ ಸುತ್ತಾಡಲು ಕರೆದುಕೊಂಡು ಹೋಗುತ್ತಾನೆ. ನನ್ನ ಬಗ್ಗೆ ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ನನ್ನ ಕೆಲಸವನ್ನು ನಾನು ಸ್ವತಃ ಮಾಡುತ್ತೇನೆ ಅಂತ ಮೆಲ್ಲನೆ ಹೇಳಿದರು. ಇಷ್ಟೆಲ್ಲ ಕೇಳಿದ ಮೇಲೆ ಸನ್ನಿಧಿ ಸಿಟ್ಟಿನಿಂದ, ನೀವು ನಿಮ್ಮ ಮಗನಿಗೆ ಏನನ್ನು ಹೇಳುವ ಅವಶ್ಯಕತೆ ಇಲ್ಲ ಮತ್ತು ಈಗ ಟೈಮ್ ಆಗಿದೆ, ಬೇಗ ಬೇಗ ಅಡುಗೆ ಮಾಡಲು ಬನ್ನಿ ಅಂತ ಹೇಳಿ ಅವಳು ರೂಮಿನಿಂದ ಹೊರಗೆ ಹೋದಳು. ಸನ್ನಿಧಿಯ ಬಾಯಿಂದ ಈ ರೀತಿಯ ಕಠೋರ ಮಾತುಗಳನ್ನು ಕೇಳಿದ ಹೇಮಲತಾ ಅವರ ಕಣ್ಣಿನಲ್ಲಿ ಕಣ್ಣೀರು ಬರತೊಡಗಿತು. ನಂತರ ಅವರು ಕಣ್ಣೀರನ್ನು ಒರೆಸಿಕೊಂಡು ಅಡುಗೆ ಮಾಡಲು ಅಡುಗೆ ಮನೆಗೆ ಹೋದರು. ಅಡುಗೆ ಮಾಡುತ್ತಾ ಮಾಡುತ್ತಾ ಹೇಮಲತಾ ಅವರಿಗೆ ಹಿಂದಿನ ದಿನದ ಘಟನೆ ನೆನಪಿಗೆ ಬಂದಿತು.
ಮಧ್ಯಾಹ್ನದ ಸಮಯ. ಸನ್ನಿಧಿ ಹಾಗೂ ಸಂಗೀತ ತಮ್ಮ ರೂಮಿನಲ್ಲಿ ಕುಳಿತುಕೊಂಡು ಮಾತನಾಡುತ್ತಿದ್ದರು. ಆಗ ಬಾಗಿಲು ಬಡಿದ ಶಬ್ದವಾಯಿತು. ಸನ್ನಿಧಿ ಬಾಗಿಲನ್ನ ತೆರೆದು ನೋಡಿದಾಗ ಎದುರಿಗೆ ಅವಳ ಸ್ನೇಹಿತೆ ಮಾಲತಿ ನಿಂತುಕೊಂಡಿದ್ದಳು. ಅರೇ ಮಾಲತಿ, ತುಂಬಾ ದಿನಗಳಾಯಿತು ನಿನ್ನನ್ನ ನೋಡಿ, ಬಾ ಒಳಗೆ ಅಂತ ಸನ್ನಿಧಿ ನಗುತ್ತಾ ಅವಳನ್ನ ಒಳಗೆ ಕರೆದು ಸೋಫಾದ ಮೇಲೆ ಕುಳಿತುಕೊಳ್ಳಲು ಹೇಳಿದಳು. ಆಗ ಮಾಲತಿಯು, ಹೌದು ಸನ್ನಿಧಿ, ನಿನ್ನ ಮದುವೆಯಾದ ಮೇಲೆ ನಾವಿಬ್ಬರು ಭೇಟಿಯಾಗಲು ಸಮಯವೇ ಸಿಕ್ಕಿಲ್ಲ. ಹೌದು, ಅದಿರ್ಲಿ, ನೀನು ಹೇಗಿದ್ದೀಯಾ ಹೇಳು, ನಿನ್ನ ಮದುವೆಯ ಜೀವನ ಹೇಗೆ ನಡೆದಿದೆ ಅಂತ ಕೇಳಿದಾಗ ಸನ್ನಿಧಿಯು ಆಳವಾದ ಉಸಿರನ್ನ ತೆಗೆದುಕೊಂಡು, ಅದರ ಬಗ್ಗೆ ಮಾತ್ರ ಕೇಳಬೇಡ ಮಾಲತಿ, ಮದುವೆಯಾದಾಗಿನಿಂದ ನನ್ನ ಹಣೆಯ ಬರವೇ ಸರಿಯಿಲ್ಲ ಅಂತ ಹೇಳಿದಳು. ಅರೇ, ಏನಾಗಿದೆ ನಿನ್ನ ಹಣೆ ಬರಹಕ್ಕೆ, ಅಂತದ್ದೇನಾಯಿತು? ಮಾಲತಿ ಉತ್ಸಾಹದಿಂದ ಕೇಳಿದಳು. ಸಂಗೀತ ಕೂಡ ಅವರ ಜೊತೆ ಮಾತನಾಡಲು ಸೇರಿಕೊಳ್ಳುತ್ತಾ, ಏನೆಂದು ಹೇಳಬೇಕು ಮಾಲತಿ, ಈ ಮನೆಯಲ್ಲಿ ನಮಗೆ ದೊಡ್ಡ ಸಮಸ್ಯೆ ಆಗಿರುವುದು ನಮ್ಮ ಅತ್ತೆ. ದಿನ ಪೂರ್ತಿ ಸುಮ್ಮನೆ ಕುಳಿತಿರುತ್ತಾರೆ, ಯಾವ ಕೆಲಸವನ್ನೂ ಮಾಡುವುದಿಲ್ಲ. ಮೇಲಾಗಿ ನಾವೇ ಅವರ ಸೇವೆ ಮಾಡಬೇಕು ಅಂತ ಹೇಳಿದಳು. ಅವರು ಅಡುಗೆ ಮಾಡುವುದಿಲ್ಲವೇ, ಮನೆ ಕೆಲಸದಲ್ಲಿ ಸಹಾಯ ಮಾಡುವುದಿಲ್ಲವೇ ಅಂತ ಆಶ್ಚರ್ಯದಿಂದ ಕೇಳಿದಳು ಮಾಲತಿ. ಆಗ ಸನ್ನಿಧಿಯು, ಅಯ್ಯೋ ದೇವರೇ, ವಯಸ್ಸಾದ ವ್ಯಕ್ತಿಗಳು ಆರಾಮವಾಗಿ ಇರಬೇಕು, ನಾವು ಅವರಿಗೆ ಇಷ್ಟೊಂದೆಲ್ಲ ಕೆಲಸಗಳನ್ನು ಹೇಳಿದರೆ ಹೇಗೆ ಅಂತ ವ್ಯಂಗ್ಯವಾಗಿ ನಗುತ್ತಾ ಹೇಳಿದಳು. ಅದಕ್ಕಾಗಿ ಸಂಗೀತಾಳು ಕೂಡ ಧ್ವನಿ ಕೂಡಿಸುತ್ತಾ, ಅಯ್ಯೋ ದೇವರೇ, ಕೆಲಸ ಮಾಡಿಸುವುದು ದೂರದ ಮಾತಾಯಿತು, ನಮ್ಮಿಂದ ಅವರ ಸೇವೆ ಮಾಡುವುದು ತಪ್ಪಿದರೆ ಸಾಕಾಗಿದೆ. ನಮಗೆ ಬೇಕಾಗಿರೋದು ಅವರು ಯಾವುದಾದರೂ ಸಂಬಂಧಿಕರ ಮನೆಗೆ ಹೋಗಬೇಕು, ಇಲ್ಲದಿದ್ದರೆ ವೃದ್ಧಾಶ್ರಮಕ್ಕೆ ಹೋಗಬೇಕು. ಆಗ ನಾವು ಸ್ವಲ್ಪ ನೆಮ್ಮದಿಯಾಗಿ ಬದುಕಬಹುದು ಅಂತ ನಿಟ್ಟುಸಿರು ಬಿಡುತ್ತಾ ಹೇಳಿದಳು. ಸರಿಯಾಗಿ ಹೇಳಿದೆ ಸಂಗೀತ, ನಮ್ಮ ಜೀವನವೇ ಇಲ್ಲಿ ನಿಂತುಕೊಂಡಂತಾಗಿದೆ. ನಿತ್ಯವೂ ಅವರನ್ನೇ ನೋಡುವಂತಾಗಿದೆ ನಮ್ಮ ಬದುಕು. ನಾವು ಇವರ ಸೇವೆಯನ್ನ ಮಾಡಿಕೊಂಡು ಇರಬೇಕು ಅಷ್ಟೇ. ನಾನು ನನ್ನ ಪತಿಗೆ ಹೇಳಿದ್ದೇನೆ, ನಿಮ್ಮ ತಾಯಿಯನ್ನ ವೃದ್ಧಾಶ್ರಮದಲ್ಲಿ ಬಿಟ್ಟು ಬನ್ನಿ ಅಂತ. ಆದರೆ ಅವರು ತಮ್ಮ ತಾಯಿಯನ್ನ ಬಿಟ್ಟು ಕೊಡುವುದಿಲ್ಲ, ಯಾವಾಗಲೂ ಬರೀ ಅವರ ಬಗ್ಗೆನೇ ಚಿಂತೆ ಮಾಡುತ್ತಾರೆ ಅಂತ ಹೇಳಿದಳು. ಆಗ ಮಾಲತಿ ಸಂಗೀತಾಳನ್ನು ಆಶ್ಚರ್ಯದಿಂದ ನೋಡುತ್ತಾ, ನಿನ್ನ ಗಂಡ ಈ ವಿಷಯದ ಬಗ್ಗೆ ಏನು ಹೇಳುತ್ತಾರೆ ಅಂತ ಕೇಳಿದಾಗ ಸಂಗೀತಾಳು, ನಾನು ತುಂಬಾ ಸಾರಿ ನನ್ನ ಪತಿ ಶಿವಗೆ ಹೇಳಿದ್ದೇನೆ, ನಾವು ನಮ್ಮ ಜೀವನದಲ್ಲಿ ಸ್ವತಂತ್ರವಾಗಿ ಇರೋಣ ಅಂತ. ಆದರೆ ಅವರು ನನ್ನ ಮಾತಿಗೆ ತುಂಬಾ ಕೋಪಗೊಳ್ಳುತ್ತಾರೆ. ಅವರೇನಾದರೂ ಒಪ್ಪಿದರೆ ಇಂದೇ ಅತ್ತೆಯನ್ನ ವೃದ್ಧಾಶ್ರಮಕ್ಕೆ ಕಳುಹಿಸಿಬಿಡುತ್ತೇನೆ ಅಂತ ನೇರವಾಗಿ ಹೇಳಿದಳು. ಆಗ ಮಾಲತಿ ಸ್ವಲ್ಪ ಗಂಭೀರವಾಗಿ ಯೋಚಿಸಿ, ಆದರೆ ಇದೆಲ್ಲವೂ ತಪ್ಪಲ್ಲವೇ? ಎಷ್ಟೇ ಆದರೂ ಅವರ ನಿಮ್ಮ ಅತ್ತೆ ಅಲ್ಲವೇ? ಅವರು ನಿಮ್ಮ ಗಂಡಂದಿರನ್ನು ಪಾಲನೆ ಪೋಷಣೆ ಮಾಡಿ ದೊಡ್ಡವರನ್ನಾಗಿ ಮಾಡಿದ್ದಾರೆ. ವಯಸ್ಸಾದ ಅಂಥವರನ್ನು ನೋಡಿಕೊಳ್ಳುವುದು ನಿಮ್ಮ ಕರ್ತವ್ಯ ಅಲ್ಲವೇ ಅಂತ ಕೇಳಿದಾಗ ಸಂಗೀತ ಜೋರಾಗಿ ಕೂಗಾಡುತ್ತಾ, ಓಹೋ ಮಾಲತಿ, ನೀನೂ ಕೂಡ ಹಳೆಯ ಕಾಲದ ಮಾತುಗಳನ್ನು ಹೇಳುತ್ತಿದ್ದೀಯಾ?
ಇಂದಿನ ಕಾಲದಲ್ಲಿ ತಮ್ಮ ಅತ್ತೆಯ ಸೇವೆಯನ್ನ ಯಾರು ಮಾಡುತ್ತಾರೆ? ನಮ್ಮ ಮದುವೆ ಆದಾಗಿನಿಂದಲೂ ನಮ್ಮ ಗಂಡಂದಿರರ ಹಾಗೂ ಅವರ ತಾಯಿಯ ಸೇವೆಯನ್ನ ಮಾಡುತ್ತಿದ್ದೇವೆ ಅಂತ ಕೋಪದಲ್ಲಿ ಹೇಳಿದಳು. ಅವರ ಎಲ್ಲ ಮಾತುಗಳನ್ನ ಹೇಮಲತಾ ಅವರು ತಮ್ಮ ರೂಮಿನಲ್ಲಿ ಕುಳಿತುಕೊಂಡು ಕೇಳಿಸಿಕೊಳ್ಳುತ್ತಿದ್ದರು. ತಮ್ಮ ಸೊಸೆಯಂದಿರರು ತಮ್ಮ ಬಗ್ಗೆ ಈ ರೀತಿ ಮಾತನಾಡುತ್ತಾರೆ ಅಂತ ಅವರು ತಮ್ಮ ಕನಸು ಮನಸ್ಸಿನಲ್ಲಿಯೂ ಅಂದುಕೊಂಡಿರಲಿಲ್ಲ. ನಾನು ನನ್ನ ಸೊಸೆಯರಿಗೆ ಇಷ್ಟು ಹೊರೆಯಾಗಿದ್ದೇನಾ ಅಂತ ಯೋಚಿಸುವಷ್ಟರಲ್ಲಿ ಹೊರಗಿನಿಂದ ಸನ್ನಿಧಿಯ ಜೋರಾದ ಧ್ವನಿ ಕೇಳಿಸಿತು. ಅತ್ತೆ, ಇಂದು ನೀವು ಅಡುಗೆ ಮಾಡುತ್ತೀರೋ ಇಲ್ಲವೋ? ಹೋಟೆಲ್ನಿಂದ ಊಟವನ್ನು ಆರ್ಡರ್ ಮಾಡಬೇಕು ಅಂತ ಸನ್ನಿಧಿಯ ಜೋರಾದ ಧ್ವನಿಗೆ ಹೇಮಲತಾ ಅವರು ನಡುಗಿ ಹೋದರು. ಆದರೂ ಕೂಡ ಅವರು ಬೇಸರಿಸಿಕೊಳ್ಳದೆ ಒಳ್ಳೆಯ ಮನಸ್ಸಿನಿಂದ ಅಡುಗೆ ತಯಾರಿ ಮಾಡಿದರು ಮತ್ತು ರೊಟ್ಟಿಯನ್ನು ಮಾಡಿ ಅವರು ಆರದಂತೆ ಕ್ಲೀನಾಗಿ ಮುಚ್ಚಿಟ್ಟರು. ನಂತರ ಅವರು ಸನ್ನಿಧಿಗೆ, ಸೊಸೆ, ನಾನು ಅಡುಗೆ ಮಾಡಿದ್ದೇನೆ, ನನಗೆ ಸ್ವಲ್ಪ ಸುಸ್ತಾಗಿದೆ, ಆದ್ದರಿಂದ ನಾನು ನನ್ನ ರೂಮಿಗೆ ಹೋಗಿ ಸ್ವಲ್ಪ ರೆಸ್ಟ್ ಮಾಡುತ್ತೇನೆ ಅಂತ ಹೇಳಿ ಹೊರಟರು. ಆದರೆ ಸನ್ನಿಧಿ ಯಾವುದೇ ರೀತಿಯ ಉತ್ತರವನ್ನೂ ನೀಡಲಿಲ್ಲ. ಹೇಮಲತಾ ಅವರು ತಮ್ಮ ರೂಮಿನ ಕಡೆಗೆ ಹೋಗುತ್ತಿರುವಾಗ ಸಂಗೀತ ಅವರನ್ನ ತಡೆದು, ಅತ್ತೆ, ಇಂದು ನಿಮಗೆ ಅಡುಗೆ ಮಾಡಲು ಆಗದಿದ್ದರೆ ಹೇಳಿಬಿಡಬೇಕಾಗಿತ್ತು ಅಂತ ಕೇಳಿದಳು. ಅದಕ್ಕೆ ಹೇಮಲತಾ ಅವರು ಆಶ್ಚರ್ಯಗೊಂಡು, ಸೊಸೆ, ನಾನು ಆಗಲೇ ಅಡುಗೆಯನ್ನ ಮಾಡಿದ್ದೇನೆ, ಆದರೆ ನೀನೇಕೆ ಈ ರೀತಿ ಮಾತನಾಡುತ್ತಿದ್ದೀಯಾ ಅಂತ ಕೇಳಿದಾಗ ಅವಳು, ನನಗೆ ಗೊತ್ತು ನೀವು ಅಡುಗೆ ಮಾಡಿದ್ದೀರಿ ಅಂತ, ಆದರೆ ಇಷ್ಟು ಕಡಿಮೆ ಅಡುಗೆಯನ್ನ ಮಾಡಿದರೆ ಯಾರಿಗೆ ಸಾಲುತ್ತೆ? ನೀವು ಇಷ್ಟು ಆಲಸ್ಯತನ ಮಾಡಿದರೆ ಹೇಗೆ? ನನಗೆ ಹೇಳಿದ್ದರೆ ನಾನೇ ಮಾಡುತ್ತಿದ್ದೆ ಅಂತ ಜೋರಾಗಿ ಕೂಗಾಡಿದಳು. ಸಂಜೆಯ ಹೊತ್ತಿಗೆ ಹೇಮಲತಾ ಅವರ ಮಕ್ಕಳು ಪ್ರಭು ಹಾಗೂ ಶಿವು ಮನೆಗೆ ಬಂದರು. ಅವರ ಹೆಂಡತಿಯರು ಸನ್ನಿಧಿ ಹಾಗೂ ಸಂಗೀತ ಅವರ ಬರುವಿಕೆಯನ್ನೇ ಕಾಯುತ್ತಾ ಕುಳಿತಿದ್ದರು. ಇಬ್ಬರು ಹೆಂಡತಿಯರು ತಮ್ಮ ತಮ್ಮ ಗಂಡಂದಿರರಿಗೆ ಅತ್ತೆಯ ಬಗ್ಗೆ ಚಾಡಿ ಹೇಳಲು ಶುರು ಮಾಡುತ್ತಾರೆ. ಆಗ ಸನ್ನಿಧಿಯು ತನ್ನ ಗಂಡನಿಗೆ, ನೋಡಿ ಪ್ರಭು, ನಿಮ್ಮ ತಾಯಿ ಹಗಲೆಲ್ಲ ಮನೆಯಲ್ಲಿ ಸುಮ್ಮನೆ ಕುಳಿತಿರುತ್ತಾರೆ, ಯಾವತ್ತೂ ಮಲಗಿಕೊಂಡೇ ಇರುತ್ತಾರೆ, ಕನಿಷ್ಠ ಪಕ್ಷ ಅಡುಗೆ ಕೂಡ ಮಾಡುವುದಿಲ್ಲ, ನಾವು ಅವರ ಸೇವೆ ಮಾಡುತ್ತಿರಬೇಕು. ಇಂದು ಏಕೋ ತುಂಬಾ ಕಷ್ಟಪಟ್ಟು ರೊಟ್ಟಿ ಮಾಡಿದ್ದಾರೆ, ಅದು ಕೂಡ ತುಂಬಾ ಕಡಿಮೆ ರೊಟ್ಟಿ ಮಾಡಿದ್ದಾರೆ, ಯಾರ ಹೊಟ್ಟೆಯೂ ಕೂಡ ತುಂಬಿಲ್ಲ, ಇದಕ್ಕೆ ನಮಗೊಂದು ಪರಿಹಾರ ಬೇಕು ಅಂತ ಅತ್ತೆಯ ಬಗ್ಗೆ ಚಾಡಿ ಹೇಳಿದರು. ಆಗ ಪ್ರಭು, ಅಮ್ಮ ಹೀಗೆ ಮಾಡಿದಳೆ, ಆದರೆ ಅಮ್ಮ ಯಾವತ್ತಿಗೂ ಎಲ್ಲರನ್ನೂ ಚೆನ್ನಾಗಿ ಕಾಳಜಿ ಮಾಡುತ್ತಾಳಲ್ಲ ಅಂತ ವಿಚಿತ್ರದಿಂದ ಕೇಳಿದ. ಅದೇ ಸಮಯ ಸಂಗೀತ ಮಧ್ಯೆ ಬಂದು, ಕಾಳಜಿ ಭಾವ, ನೀವು ಯಾವಾಗಲೂ ನಿಮ್ಮ ತಾಯಿಗೆ ಸಪೋರ್ಟ್ ಮಾಡುತ್ತೀರಿ, ಇಂದು ನೀವೇ ನೋಡಿದ್ದರೆ ನಿಮಗೆ ಅರ್ಥವಾಗುತ್ತಿತ್ತು. ಅಡಿಗೆ ಮಾಡುವುದಿಲ್ಲ ಅಂತ ಅವರು ಸ್ಪಷ್ಟವಾಗಿ ಹೇಳಬೇಕಾಗಿತ್ತು, ಆದರೆ ಇಷ್ಟು ನಿರ್ಲಕ್ಷ್ಯತನ ಮಾಡುವುದೇ, ಇದೆಲ್ಲ ಹದ್ದು ಮೀರಿ ಹೋಗುತ್ತಿದೆ ಅಂತ ಹೇಳಿದಳು. ಆಗ ಪ್ರಭು ಸಿಟ್ಟಿನಿಂದ ಹೇಮಲತಾರಿಗೆ, ಅಮ್ಮ, ನೀವು ನಿಜವಾಗ್ಲೂ ಹೀಗೆ ಮಾಡಿದೀಯಾ ಅಂತ ಕೇಳಿದಾಗ ಅವರು ದುಃಖದಿಂದ, ಮಗನೇ, ನಾನು ಎಲ್ಲರಿಗೂ ಪೂರ್ತಿ ಆಗುವಷ್ಟು ಅಡಿಗೆ ಮಾಡಿದ್ದೇನೆ, ಆದರೆ ಸ್ವಲ್ಪ ಕಡಿಮೆ ಆಗಿರಬಹುದು ಅಂತ ನಡುಗುವ ಸ್ವರದಲ್ಲಿ ಹೇಳಿದಳು.
ಆಗ ಸನ್ನಿಧಿ ತಕ್ಷಣ, ನೀವು ಪ್ರತಿ ಬಾರಿ ಹೀಗೇ ಹೇಳುತ್ತೀರಿ, ಆದರೆ ನಿಮಗೆ ನಮ್ಮ ಬಗ್ಗೆ ಯಾವುದೇ ರೀತಿಯ ಕಾಳಜಿ ಇಲ್ಲ ಅಂತ ಹೇಳುವಷ್ಟರಲ್ಲಿ ಸಂಗೀತ ಮಧ್ಯಬಾಯಿ ಹಾಕಿ, ಹೌದು ಅಕ್ಕ, ನೀನು ಹೇಳುತ್ತಿರುವುದು ನಿಜ ಅಂತ ಹೇಳುತ್ತಾ ಸನ್ನಿಧಿಗೆ ಬೆಂಬಲವಾಗಿ ನಿಂತಳು. ಆಗ ಪ್ರಭು ಸಿಟ್ಟಿನಿಂದ, ಅಮ್ಮ, ಇದೆಲ್ಲ ಏನು? ನಿನಗೀಗ ನಮ್ಮ ಬಗ್ಗೆ ಕಾಳಜಿನೇ ಇಲ್ಲವೇ? ಒಂದು ವೇಳೆ ನಿಮಗೆ ಬೇಸರವಾಗಿದ್ದರೆ ನೀವು ಮೊದಲೇ ಹೇಳಬೇಕು. ನಾವು ಹೊರಗಡೆಯಿಂದ ಕೆಲಸ ಮಾಡಿ ಸುಸ್ತಾಗಿ ಮನೆಗೆ ಬಂದಾಗ ಪ್ರತಿದಿನ ಈ ಮಾತುಗಳನ್ನೇ ಕೇಳುವುದಾಗಿದೆ ಅಂತ ಜೋರಾಗಿ ಹೇಳಿದ. ಆಗ ಹೇಮಲತಾ ಕಣ್ಣಲ್ಲಿ ನೀರು ತುಂಬಿಕೊಂಡು, ಮಗನೇ, ನಾನು ನಿಮಗೆ ಯಾವುದೇ ದೂರು ಹೇಳಿಲ್ಲ. ನೀವೆಲ್ಲರೂ ಖುಷಿಯಿಂದ ಇರಲಿ ಅಂತ ಅಷ್ಟೇ ನಾನು ಬಯಸುತ್ತೇನೆ. ಆದರೆ ಇಂದು ನೀವು ನನಗೆ ಆಡಿದ ಮಾತುಗಳಿಂದ ನನಗೆ ಸಂಕಟ ಆಗುತ್ತಿದೆ ಅಂತ ದುಃಖಿಸುತ್ತಾ ಹೇಳಿದಳು. ಆಗ ಸಣ್ಣ ಮಗ ಶಿವು, ಅಮ್ಮ, ನಿನ್ನ ಈ ಮಾತುಗಳನ್ನು ನಮಗೆ ಹೇಳಲು ಬರಬೇಡ ಅಂತ ಹೇಳಿ ಪ್ರಭು ಹಾಗೂ ಶಿವು ತಮ್ಮ ತಮ್ಮ ರೂಮಿಗೆ ಹೋದರು. ಹೇಮಲತಾ ಅವರು ಒಂಟಿಯಾಗಿ ನಿಂತು ಕಣ್ಣೀರು ಸುರಿಸಿದರು. ಅವರ ಗೋಳನ್ನು ಯಾರೂ ಕೇಳುವವರಿಲ್ಲದಾಗಿತ್ತು. ತಮ್ಮ ಮಕ್ಕಳು ತಮ್ಮ ಮಾತಿನ ಮೇಲೆ ಭರವಸೆ ಇಡುವುದಿಲ್ಲ ಎಂದು ಅವರು ಎಂದಿಗೂ ಕೂಡ ಊಹಿಸಿರಲಿಲ್ಲ. ಅವರು ಸುಮ್ಮನೆ ದುಃಖಿಸುತ್ತಾ ತಮ್ಮ ರೂಮಿಗೆ ಹೊರಟು ಹೋದರು. ಹಳ್ಳಿಯಲ್ಲಿ ದೊಡ್ಡದಾದಂತಹ ಮನೆಯಲ್ಲಿ ಇದ್ದ ಹೇಮಲತಾ ಅವರು ತಮ್ಮ ಪೂರ್ತಿ ಜೀವನವನ್ನು ತಮ್ಮ ಮಕ್ಕಳಾದ ಪ್ರಭು ಹಾಗೂ ಶಿವುಗಾಗಿಯೇ ಮುಡುಪಾಗಿಟ್ಟಿದ್ದರು. ಅವರ ಗಂಡ ಸತ್ತ ನಂತರ ಅವರು ತಮ್ಮ ಮಕ್ಕಳ ಪಾಲನೆ ಪೋಷಣೆಯಲ್ಲಿ ಯಾವುದೇ ಕೊರತೆ ಮಾಡಿರಲಿಲ್ಲ. ಆದರೆ ಸಮಯದ ಜೊತೆ ಅವರ ಜೀವನದಲ್ಲಿ ದೊಡ್ಡ ಬದಲಾವಣೆಯೇ ಆಯಿತು. ಸೊಸೆಯಂದಿರರು ಮಾಡುತ್ತಿದ್ದ ಅವಮಾನಗಳು, ಬೈಗುಳಗಳು ಹಾಗೂ ಮಕ್ಕಳ ಉಪೇಕ್ಷೆಗಳು ಹೇಮಲತಾ ಅವರ ಒಳಗಿನ ಮನಸ್ಸನ್ನ ಒಡೆದು ಹಾಕಿದವು. ಅಂದು ಅವರು ತಮ್ಮ ರೂಮಿನಲ್ಲಿ ಕುಳಿತು ಅಳುತ್ತಿರುವಾಗ ತಮ್ಮ ಗಂಡನ ಫೋಟೋವನ್ನ ನೋಡಿದರು. ಆಗ ತಮ್ಮ ಗಂಡ ಹೇಳಿದ ಒಂದು ಮಾತು ಅವರ ನೆನಪಿಗೆ ಬಂದಿತು. ಅವರು ಯಾವಾಗಲೂ ಹೇಳುತ್ತಿದ್ದರು, ಹೇಮಲತಾ, ಯಾವಾಗಲೂ ನಾವು ನಮ್ಮ ಸಲುವಾಗಿ ಬಹಳಷ್ಟು ಹಣವನ್ನ ಕೂಡಿಟ್ಟುಕೊಳ್ಳಬೇಕು. ಸಮಯ ಹೇಗೆ ಬರುತ್ತದೆ ಎಂದು ಹೇಳುವುದಕ್ಕೆ ಆಗುವುದಿಲ್ಲ, ನಾಳೆ ಏನಾಗುತ್ತದೆ ಎಂದು ಹೇಳುವುದಕ್ಕೆ ಆಗುವುದಿಲ್ಲ ಅಂತ. ಹೇಮಲತಾ ಅವರು ತಮ್ಮ ಗಂಡನ ಈ ಮಾತನ್ನ ಎಂದಿಗೂ ಮರೆತಿರಲಿಲ್ಲ. ಕ್ರಮೇಣವಾಗಿ ಅವರು ತಮ್ಮ ಅಗತ್ಯಕ್ಕೆ ಅನುಗುಣವಾಗಿ ಸ್ವಲ್ಪ ಸ್ವಲ್ಪ ಹಣವನ್ನ ಉಳಿತಾಯ ಮಾಡುತ್ತಾ ಬಂದಿದ್ದರು. ರಾತ್ರಿ ಹೊತ್ತು ಅತ್ತು ಅತ್ತು ಇನ್ನು ಮುಂದೆ ಇದನ್ನೆಲ್ಲ ಸಹಿಸಿಕೊಳ್ಳಲಾರೆ ಎಂದು ಒಂದು ನಿರ್ಧಾರಕ್ಕೆ ಬಂದರು. ಮಾರನೆಯ ದಿನ ಹೇಮಲತಾ ಅವರು ತಮ್ಮ ಮಕ್ಕಳು ಹಾಗೂ ಸೊಸೆಯರನ್ನು ಕರೆದು, ಇನ್ನು ಮುಂದೆ ನಾನು ಇಲ್ಲಿರಲು ಇಷ್ಟಪಡುವುದಿಲ್ಲ. ನಾನು ನನ್ನ ಸಣ್ಣ ಮನೆಗೆ ಹೊರಟು ಹೋಗುತ್ತೇನೆ. ನನ್ನ ಗಂಡ ನನ್ನ ಸಲುವಾಗಿ ಆ ಮನೆಯನ್ನ ಖರೀದಿ ಮಾಡಿದ್ದರು. ಅಲ್ಲಿ ನಾನು ನನಗೆ ಇಷ್ಟ ಬಂದಂತೆ ಇರುತ್ತೇನೆ ಅಂತ ಸ್ಪಷ್ಟವಾಗಿ ಹೇಳಿದರು. ತಾಯಿಯ ಮಾತನ್ನು ಕೇಳಿ ಪ್ರಭು ಆಶ್ಚರ್ಯದಿಂದ, ಅಮ್ಮ, ಈ ರೀತಿ ಯಾಕೆ ಹೇಳುತ್ತಿದ್ದೀರಿ?
ಇಲ್ಲಿರೋದು ನಿಮಗೆ ಏನು ಕಷ್ಟವಾಗುತ್ತಿದೆ? ನಿಮಗೆ ಇಲ್ಲಿ ಯಾರಿಂದ ತೊಂದರೆಯಾಗಿದೆ ಅಂತ ಕೇಳಿದಾಗ ಹೇಮಲತಾ ಅವರು ನಗುತ್ತಾ, ನನಗೇನು ತೊಂದರೆ ಇಲ್ಲ ಮಗನೇ, ಆದರೆ ಇನ್ನು ಮುಂದಿನ ಜೀವನವನ್ನು ನನ್ನ ಇಷ್ಟ ಬಂದಂತೆ ನಾನು ಜೀವಿಸಬೇಕು ಅಂತ ಹೇಳಿದಾಗ ಸೊಸೆಯಂದಿರರು ಒಬ್ಬರ ಮುಖ ಒಬ್ಬರು ನೋಡಿಕೊಂಡರು. ಆಗ ಸಂಗೀತ ವ್ಯಂಗ್ಯವಾಗಿ, ಅತ್ತೆ, ನೀವು ಒಬ್ಬರೇ ಅಲ್ಲಿ ಹೇಗೆ ಇರುತ್ತೀರಿ? ಇಲ್ಲಿ ಎಲ್ಲ ಸೌಲಭ್ಯಗಳಿವೆ ಅಂತ ಕೇಳಿದಾಗ ಹೇಮಲತಾ ಅವರು ಗಂಭೀರವಾಗಿ, ಸೌಲಭ್ಯಗಳಿಗಿಂತ ಗೌರವ ಅತಿ ಮುಖ್ಯವಾದದ್ದು ಸೊಸೆ ಅಂತ ಹೇಳುತ್ತಾ ಅವರು ತಮ್ಮ ಕಣ್ಣೀರನ್ನ ತಡೆಹಿಡಿದು ಹಳ್ಳಿಯ ಹೊರಗಿರುವ ತಮ್ಮ ಚಿಕ್ಕ ಮನೆಗೆ ಹೊರಟು ಹೋದರು. ಮನೆಯನ್ನು ತಲುಪಿದ ಕೂಡಲೇ ಒಂದು ನೆಮ್ಮದಿಯ ನಿಟ್ಟುಸಿರು ಬಿಟ್ಟರು. ಈಗ ಇದು ತನ್ನ ಮನೆ ಆಗಿತ್ತು. ಇಲ್ಲಿ ಯಾರೂ ಕೂಡ ಅವರನ್ನು ಅವಮಾನ ಮಾಡುವವರು ಇರಲಿಲ್ಲ. ಆ ಸಣ್ಣ ಮನೆಯಲ್ಲಿ ತಾವು ಕೂಡಿಟ್ಟ ಹಣದ ಸಹಾಯದಿಂದ ಹೊಸ ಜೀವನವನ್ನ ನಡೆಸಲು ಶುರು ಮಾಡಿದರು. ಹಳ್ಳಿಯ ಮಕ್ಕಳ ವಿದ್ಯಾಭ್ಯಾಸವನ್ನ ಕಂಡು ಅವರ ಮನದಲ್ಲಿ ಹೊಸ ಭಾವ ಮೂಡಿತು. ಅವರು ತಮ್ಮ ಚಿಕ್ಕದಾದಂತಹ ಮನೆಯಲ್ಲಿ ಮಕ್ಕಳಿಗೆ ಪಾಠವನ್ನ ಹೇಳಿಕೊಡಲು ಶುರು ಮಾಡಿದರು. ಮೊದಲು ಸ್ವಲ್ಪ ಜನ ಮಕ್ಕಳು ಮಾತ್ರ ಬರುತ್ತಿದ್ದರು. ನಂತರ ಹೇಮಲತಾ ಅವರು ಪಾಠ ಮಾಡುವ ವಿಧಾನ ಮತ್ತು ಮಕ್ಕಳ ಜೊತೆ ಅವರು ಪ್ರೀತಿ ಸ್ನೇಹದಿಂದ ಇರುವುದನ್ನ ನೋಡಿ ಸಾಕಷ್ಟು ಮಕ್ಕಳು ಅವರ ಹತ್ತಿರ ಓದಲು ಬರತೊಡಗಿದರು. ಹೇಮಲತಾ ಅವರು ಕೇವಲ ಮಕ್ಕಳಿಗೆ ಪಾಠವನ್ನ ಹೇಳಿಕೊಡದೆ ಅವರಿಗೆ ಒಳ್ಳೆಯ ಸಂಸ್ಕಾರ ಕೊಟ್ಟು ಆತ್ಮವಿಶ್ವಾಸವನ್ನ ತುಂಬುತ್ತಿದ್ದರು. ಅವರ ಹತ್ತಿರ ಕಲಿತ ಮಕ್ಕಳು ಸ್ಕೂಲ್ನಲ್ಲಿ ಒಳ್ಳೆಯ ಪ್ರದರ್ಶನ ನೀಡುತ್ತಿದ್ದರು. ಈ ವಿಷಯ ಪೂರ್ತಿ ಹಳ್ಳಿಯ ತುಂಬಾ ಹರಡಿತು. ಅಲ್ಲದೆ ಹಳ್ಳಿಯಿಂದ ಹೊರಗಿನ ಜನರೆಲ್ಲರೂ ಕೂಡ ಹೇಮಲತಾ ಅವರನ್ನ ಹೊಗಳತೊಡಗಿದರು. ಅವರು ಮಕ್ಕಳಿಗೆ ಕಲಿಸುವ ವಿಧಾನ ತುಂಬಾ ಪ್ರಸಿದ್ಧವಾಗಿ ಅಕ್ಕಪಕ್ಕದ ಹಳ್ಳಿಯಿಂದಲೂ ಕೂಡ ಮಕ್ಕಳು ಅವರ ಹತ್ತಿರ ಪಾಠ ಹೇಳಿಸಿಕೊಳ್ಳಲು ಬರುತ್ತಿದ್ದರು. ಹೇಮಲತಾ ಅವರ ಶ್ರಮಕ್ಕೆ ಫಲ ಸಿಕ್ಕಿತು. ಅವರ ಈ ಕಾರ್ಯ ಮೆಚ್ಚುಗೆಗೆ ಪಾತ್ರವಾಯಿತು. ಒಂದು ದಿನ ಶಹರದ ಒಬ್ಬ ದೊಡ್ಡ ಉದ್ಯಮಿ ಅವರ ಬಗ್ಗೆ ತಿಳಿದುಕೊಂಡು ಅವರಿಗೆ ಒಂದು ಶಾಲೆ ತೆರೆಯಲು ಆರ್ಥಿಕವಾಗಿ ಸಹಾಯ ಮಾಡಿದರು. ಹೇಮಲತಾ ಅವರು ಈ ಒಂದು ದೊಡ್ಡ ಅವಕಾಶವನ್ನು ಉಪಯೋಗಿಸಿಕೊಂಡು ಹಳ್ಳಿಯಲ್ಲಿ ಹೊಸ ಶಾಲೆಯನ್ನ ಶುರು ಮಾಡಿದರು. ಶಾಲೆ ಬೇಗ ಬೇಗ ಇಡೀ ರಾಜ್ಯದ ತುಂಬ ಪ್ರತಿಷ್ಠಿತ ಶಾಲೆ ಆಗಿ ಹೊರಹೊಮ್ಮಿತು. ಹೇಮಲತಾ ಅವರ ಶ್ರಮ ಫಲ ಕೊಟ್ಟಿತು. ಈಗ ಅವರ ಬಳಿ ಸಂಪತ್ತು ಕೂಡ ಹರಿದು ಬರತೊಡಗಿತು. ಆದರೆ ಅವರು ತಮ್ಮ ಸಾಧನೆಯನ್ನ ಅಷ್ಟಕ್ಕೆ ಬಿಡಲಿಲ್ಲ. ಅವರು ತಮ್ಮ ಸಂಪತ್ತನ್ನು ಹಳ್ಳಿಯ ವಿಕಾಸಕ್ಕಾಗಿ ಬಳಸಿದರು ಮತ್ತು ಬಡ ಹುಡುಗರ ವಿದ್ಯಾಭ್ಯಾಸಕ್ಕಾಗಿ ಮುಡುಪಾಗಿಟ್ಟರು. ಹೇಮಲತಾ ಅವರ ಈ ಸಾಧನೆ ಅವರ ಮಕ್ಕಳವರೆಗೂ ತಲುಪಿತು. ಆಗ ಅವರ ಮಕ್ಕಳಿಗೆ ತಮ್ಮ ತಾಯಿಯ ನಿಜವಾದ ಪ್ರಾಮುಖ್ಯತೆ ಅರ್ಥವಾಯಿತು. ಆಗ ಅವರು ತಮ್ಮ ತಾಯಿಯ ಬಳಿ ಕ್ಷಮೆ ಕೇಳಲು ಬಂದರು. ಆದರೆ ಹೇಮಲತಾ ಅವರು ತಮ್ಮ ಮಕ್ಕಳಿಗೆ, ನಾನು ನಿಮ್ಮನ್ನ ಕ್ಷಮಿಸುತ್ತೇನೆ, ಆದರೆ ಗೌರವ ಕೇಳಿ ಪಡೆಯುವುದಲ್ಲ, ಶ್ರಮ ಹಾಗೂ ಸಾಧನೆಯಿಂದ ಬರುತ್ತದೆ ಅಂತ ಹೇಳಿದರು. ಹೇಮಲತಾ ಅವರ ಸಾಧನೆ ಕೇವಲ ಹಳ್ಳಿಯಲ್ಲಿ ಮಾತ್ರವಲ್ಲದೆ ಇಡೀ ಶಹರದ ತುಂಬ ಎಲ್ಲರಿಗೂ ಪ್ರೇರಣಾದಾಯಕವಾಯಿತು. ಈಗ ಅವರು ಹಳ್ಳಿಯಲ್ಲಿ ಒಬ್ಬ ಗೌರವಾನ್ವಿತ ಮಹಿಳೆಯಾಗಿದ್ದರು.
ಅಷ್ಟೇ ಅಲ್ಲದೆ ಅವರು ಎಲ್ಲ ಮಹಿಳೆಯರಿಗೂ ಒಂದು ಒಳ್ಳೆಯ ಉದಾಹರಣೆಯಾಗಿದ್ದರು. ಅವರು ತಮ್ಮ ಪತಿಯಿಂದ ಪಾಠ ಕಲಿತಿದ್ದರು. ಯಾರೇ ಆಗಲಿ ಎಲ್ಲವನ್ನೂ ಮಕ್ಕಳಿಗೆ ಧಾರೆ ಎರೆಯುವ ಬದಲು ತಮಗಾಗಿ ಸ್ವಲ್ಪ ಹಣವನ್ನು ಕೂಡಿಟ್ಟುಕೊಳ್ಳಬೇಕು. ಇದರಿಂದ ವೃದ್ಧಾಪ್ಯದಲ್ಲಿ ತುಂಬ ಉಪಯೋಗ ಆಗುತ್ತದೆ ಮತ್ತು ಹೊಸ ದಾರಿ ನಮಗೆ ಸಿಗುತ್ತದೆ. ಹೇಮಲತಾ ಅವರ ಒಂದು ಹೊಸ ಪ್ರಯಾಣವು ಅವರ ಮಗ ಹಾಗೂ ಸೊಸೆಯಂದಿರರಿಗೆ ಒಂದು ಪಾಠವಾಗಿತ್ತು. ಅವರು ಆತ್ಮ ಗೌರವವೇ ಬದುಕಿನ ಬಹುದೊಡ್ಡ ಆಸ್ತಿ ಎಂಬುದನ್ನು ತೋರಿಸಿಕೊಟ್ಟರು ಮತ್ತು ಅದನ್ನು ಸಾಧಿಸಲು ಕೆಲವೊಮ್ಮೆ ಕಠಿಣವಾದ ನಿರ್ಧಾರವನ್ನು ತೆಗೆದುಕೊಳ್ಳಬೇಕಾಗುತ್ತದೆ ಅಂತ ತೋರಿಸಿಕೊಟ್ಟರು. ಸ್ನೇಹಿತರೆ, ಹೇಮಲತಾ ಅವರ ಬದುಕಿನ ಕತೆ ನಿಮಗೆ ಹೇಗೆ ಅನಿಸಿತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಕತೆ ಇಷ್ಟವಾಗಿದ್ದರೆ ಕತೆಗೊಂದು ಲೈಕ್ ಕೊಡಿ ಹಾಗೂ ಇದೇ ಥರ ಕತೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.